ಹಲೋ.
ಸರ್ ನಮಸ್ತೆ.
ಯಾರಿದು ಮಿಸ್ ಕಾಲ್ ಬಂದಿತ್ತು?
ಸರ್, ನಾನು ವಿಶ್ವನಾಥ್ ಆಚಾರ್ಯ ಅಂತ, ಚಿನ್ನ ಮತ್ತು ಬೆಳ್ಳಿ ಆಭರಣ ತಯಾರಕ ನಿಗಮದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ.
ಹೇಳಿ ಸರ್.
ನಿಮ್ಮ ಲಕ್ಷ್ಮೀ ನಿವಾಸದ ಒಂದು ಸೀರಿಯಲ್ನ ಒಂದು ತುಣುಕು ಬಹಳಷ್ಟು ಹರಿದಾಡ್ತಾ ಇದೆ ನಮ್ಮ ವಿಶ್ವಕರ್ಮ ಸಮಾಜದ ಗ್ರೂಪ್ಗಳಲ್ಲಿ.
ಏನಾಯ್ತು ಸರ್?
ನೀವು ಕಳ್ಳ ಆಚಾರ್ಯ ಅನ್ನೋ ಪದವನ್ನು ಬಳಸಿ ಸಮುದಾಯಕ್ಕೆ ಹಾಗೂ ಕೆಲಸಗಾರರಿಗೆ ಬಹಳಷ್ಟು ಅವಮಾನ ಅದರಿಂದ ಆಗಿದೆ ಅನ್ನೋದು ನಾವೆಲ್ಲರೂ ಬಹಳಷ್ಟು ನೊಂದಿದ್ದೀವಿ ಸರ್.
ಹೌದಾ? ಓ.
ಬಹಳಷ್ಟು ನೊಂದಿದ್ದೀವಿ. ಇನ್ನೊಂದು, ನೀವು ಆ ಪದವನ್ನ ನೀವು ಹೇಗೆ ಬಳಸಿದ್ರಿ, ಯಾಕೆ ಬಳಸಿದ್ರಿ ಅನ್ನೋದು ನಮ್ಗೆ ಕಾರಣ ಗೊತ್ತಾಗಬೇಕು.
ಹೌದಾ? ಸರಿ ಸರ್, ನಾನು ಇದೊಂದ್ಸಲ ನಮ್ಮ ಮೇಲಾಧಿಕಾರಿಗಳ ಜೊತೆ ಮಾತಾಡ್ತೀನಿ ನಿಮಗೆ.
ನೀವು ಖಂಡಿತ ಮಾತಾಡಬೇಕು.
ಚಾನಲ್.
ಇದನ್ನ ಸೋಮವಾರ ನೀವು ಒಂದು ಪ್ರೆಸ್ ಮೀಟ್ ಮುಖಾಂತರ ಅಥವಾ ನಮ್ಮ ಸಮಾಜದ ಮುಖಂಡರ ಮುಖಾಂತರ ನೀವು ಇದ್ರ ಬಗ್ಗೆ ಒಂದು ಒಂದು ನಿಮ್ಮ ಒಪಿನಿಯನ್ ತಿಳಿಸ್ಬೇಕು. ಇದನ್ನ ಹೀಗೆ ಬೆಳೆಯೋದಕ್ಕೆ ಬಿಡಬೇಡಿ, ಯಾಕಂದ್ರೆ ಸಮಾಜಕ್ಕೆಲ್ಲ ರೀಚ್ ಆಗೋಗಿದೆ ಸರ್.
ಸರಿ ಸರ್. ಓ, ಸರಿ ಸರ್, ಸರಿ ಸರ್.
ಯಾಕಂದ್ರೆ ಒಂದು ಆಚಾರ ಅನ್ನೋದು ಒಂದು ಸಮುದಾಯ, ಆ ಸಮುದಾಯವನ್ನ ನೀವು ಕಳ್ಳರು ಅನ್ನೋದು ಯಾವ ರೀತಿ ಹೇಳ್ತೀರಿ ಅನ್ನೋದು ನನ್ನ ಪ್ರಶ್ನೆ ಸರ್.
ಸರಿ ಸರ್, ಸರಿ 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 ಸರಿ. ನಾನು ಇವಾಗಲೇ ನಾನು ಇವಾಗಲೇ ಮಾತಾಡ್ತೀನಿ ಚಾನೆಲ್ ಅವ್ರ ಜೊತೆ ಮಾತಾಡಿ ಮಾತಾಡ್ತೀನಿ.
ಇಮಿಡಿಯೇಟ್ ಇದನ್ನ ನೀವು ಖಂಡಿತವಾಗಿ ಮಾತಾಡಬೇಕು.
ನಿಮ್ಮ ನಂಬರ್ ಕೊಡ್ತೀನಿ ಸರ್.
ಆಮೇಲೆ ನಾವು ಖಂಡಿತವಾಗ್ಲೂ ಇದ್ರ ಸಂಬಂಧಪಟ್ಟಂಗೆ ಸೋಮವಾರದೊಳಗೆ ನಮಗೆ ವಿಷಯ ಮಾಹಿತಿಗಳು ಕೊಡಿ. ದಯವಿಟ್ಟು ಇದ್ರ ಬಗ್ಗೆ ಬಗೆಹರಿಸಿ, ಬೆಳೆಯೋದಕ್ಕೆ ಬಿಡಬೇಡಿ.
ಸರಿ ಸರ್, ಸರಿ ಸರಿ.
ಹಾಂ, ತಪ್ಪದೆ ಮಾಡಿ sir.
Okay sir, okay okay.
Okay.